ಕನ್ನಡ ಚಿತ್ರರಂಗದ ಅದ್ಭುತ ನಟ ಮೈಸೂರು ಲೋಕೇಶ್. ಮೈಸೂರು ಲೋಕೇಶ್ ಅವರು ಖಳನಾಯಕ ಹಾಗೂ ಹಾಸ್ಯ ಪಾತ್ರಗಳಲ್ಲಿ ಸಿನಿ ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ಮೈಸೂರು ಲೋಕೇಶ್ ಅವರು ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ ಸಿನಿ ಪ್ರೇಕ್ಷಕರನ್ನು ರಂಜಿಸಿದ್ದಾರೆ ಅಂತಾನೆ ಹೇಳಬಹುದು. ಮೈಸೂರು ಲೋಕೇಶ್ ಅವರಿಗೆ ಇಬ್ಬರು ಮಕ್ಕಳು, ಒಬ್ಬ ಆದಿ ಲೋಕೇಶ್ ಹಾಗೂ ಇನ್ನೊಬ್ಬರು ಪವಿತ್ರ ಲೋಕೇಶ್. ಇವರು ಕೂಡ ಚಿತ್ರರಂಗದ ಜನಪ್ರಿಯ ನಟ ನಟಿಯರು. ಮೈಸೂರು ಲೋಕೇಶ್ ಅವರ ವೃತ್ತಿ ಬದುಕು ತುಂಬಾನೇ ಚೆನ್ನಾಗಿ ಸಾಗುತ್ತಿತ್ತು ಅಂತಾನೆ ಹೇಳಬಹುದು. ಹೌದು ಸ್ನೇಹಿತರೆ, ಮೈಸೂರು ಲೋಕೇಶ್ ಅವರು ಅತಿ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿ ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿದ್ದರು. ಇಷ್ಟಾದರೂ ಕೂಡ ಮೈಸೂರು ಲೋಕೇಶ್ ಅವರು ಎರಡನೇ ಬಾರಿ ಪ್ರೀತಿಯಲ್ಲಿ ಬೀಳುತ್ತಾರೆ. ಹೌದು, ಮೈಸೂರು ಲೋಕೇಶ್ ಅವರು ಡಬ್ಬಿಂಗ್ ಆರ್ಟಿಸ್ಟ್ ಹಾಗೂ ಕಲಾವಿದೆಯಾಗಿದ್ದಂತಹ ಸರ್ವಮಂಗಳ ಅವರ ಪ್ರೀತಿಯಲ್ಲಿ ಬೀಳುತ್ತಾರೆ. ಸರ್ವಮಂಗಳ ಅವರಿಗೆ ಅದಾಗಲೇ ಹಾಸ್ಯ ನಟ ಡಿಂಗ್ರಿ ನಾಗರಾಜ್ ಅವರ ಜೊತೆ ಮೊದಲೇ ವಿವಾಹವಾಗಿತ್ತು. ಆದರೂ ಕೂಡ ಮೈಸೂರು ಲೋಕೇಶ್ ಹಾಗೂ ಸರ್ವಮಂಗಳ ಅವರು ಪ್ರೀತಿಯಲ್ಲಿ ಬೀಳುತ್ತಾರೆ. ಈ ವಿಷಯ ಮನೆಯವರಿಗೆ ಗೊತ್ತಾದಾಗ ಮೈಸೂರು ಲೋಕೇಶ್ ಹಾಗೂ ಸರ್ವಮಂಗಳ ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರ ಮಾಡುತ್ತಾರೆ. ಸಿಬಿಐ ತನಿಖೆ ಬಗ್ಗೆ ಹಾಗೂ ಸರ್ವಮಂಗಳ ಕೊಟ್ಟ ಹೇಳಿಕೆಯ ಬಗ್ಗೆ ಲೋಕೇಶ್ ಅವರ ಮಗ ಆಗಿದ್ದಂತಹ ಆದಿ ಲೋಕೇಶ್ ಅವರು ಸಂದರ್ಶನವೊಂದರಲ್ಲಿ ಎಳೆ ಎಳೆಯಾಗಿ ತನ್ನ ತಂದೆಯ ಬಗ್ಗೆ ಹೇಳಿಕೊಂಡಿದ್ದಾರೆ. ಹಾಗಾದ್ರೆ ಮೈಸೂರು ಲೋಕೇಶ್ ಅವರ ಮಗ ಆದಿ ಲೋಕೇಶ್ ತಂದೆಯ ಬಗ್ಗೆ ಹೇಳಿದ್ದೇನು, ಅದೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಮುಂದೆ ನೋಡೋಣ.
ಒಂದು ದಿನ ನಮ್ಮ ತಂದೆಗೆ ಫೋನ್ ಬರುತ್ತೆ, ಹೊರಟು ಬಿಡ್ತಾರೆ. ನಿಮ್ಮ ಮನೆಯಲ್ಲೂ ಗೊತ್ತಾಗಿದೆ, ನಮ್ಮ ಮನೆಯಲ್ಲೂ ಗೊತ್ತಾಗಿದೆ, ದೊಡ್ಡ ಕಿತ್ತಾಟವೇ ನಡೆದಿದೆ, ಇನ್ನು ತಪ್ಪಿಸಿಕೊಂಡು ಹೋಗುವುದಕ್ಕೆ ಆಗುವುದಿಲ್ಲ. ನಿನ್ನ ಜೀವನ ನನಗೆ, ನನ್ನ ಜೀವನ ನಿನಗೆ, ಇಲ್ಲ ಈ ಥರ ಜೀವನ ಬೇಡ, ಸತ್ತೋಗಿ ಬಿಡೋಣ ಅಂತ ಅವರು ಪ್ಲಾನ್ ಮಾಡುತ್ತಾರೆ. ನಮ್ಮ ತಂದೆ ಪ್ಲಾನ್ ಮಾಡಲ್ಲ, ಮಗಳನ್ನು ಅವರು ತುಂಬಾನೇ ಪ್ರೀತಿ ಮಾಡುತ್ತಿದ್ದರು ಎಂದು ಆದಿ ಲೋಕೇಶ್ ಹೇಳಿದ್ದಾರೆ. ಫೋರ್ಸ್ಫುಲ್ ಆಗಿ ಡಿಸೈಡ್ ಆಗುತ್ತೆ, ಇಬ್ಬರು ವಿಷ ಕುಡಿಯೋಣ ಅಂತ. ನಮ್ಮ ತಂದೆ ಕುಡಿಯುತ್ತಾರೆ, ಆದರೆ ಅವರು ಕುಡಿಯಲ್ಲ, ಎದೆ ಮೇಲೆ ಸುರಿದುಕೊಳ್ಳುತ್ತಾರೆ. ಒಂದು ಗಳಿಗೆಯಲ್ಲಿ ನಮ್ಮ ತಂದೆ ಕಾಲು ಹಿಡಿದುಕೊಳ್ಳುತ್ತಾರೆ, ಕೇಳಿಕೊಳ್ಳುತ್ತಾರೆ, ನನ್ನನ್ನು ಬದುಕಿಸು ಅಂತಾರೆ. ನನಗೊಬ್ಬ ಮಗಳಿದ್ದಾಳೆ, ಅವಳನ್ನು ಮದುವೆ ಮಾಡಬೇಕು ಅಂತ ಗೋಳಾಡಿದರು. ಬದುಕಿಸದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಒಂದೂವರೆ ದಿನ ಆದರೂ ಹೋಟೆಲ್ ಬಾಗಿಲು ತೆಗೆಯದೇ ಇದ್ದಿದ್ದರಿಂದ ಹೋಟೆಲ್ನಲ್ಲಿ ಕೆಲಸ ಮಾಡುವವನು ಬಂದು ನೋಡಿದಾಗ ನಮ್ಮ ತಂದೆ ಒದ್ದಾಡುತ್ತಿರುತ್ತಾರೆ. ಆಗ ಬಾಗಿಲು ಹೊಡೆದು ತೆಗೆದು ಹೊಸಪೇಟೆ ಆಸ್ಪತ್ರೆಗೆ ಸೇರಿಸುತ್ತಾರೆ. ಅಷ್ಟರಲ್ಲಿ ಆಗಲೇ ಅವರ ವಿಷ ತೆಗೆದುಕೊಂಡಾಗ ಆ ಭಾಗ ಪೂರ್ತಿ ಸುಟ್ಟು ಹೋಗಿತ್ತು. ಅವರ ಬದುಕುವ ಚಾನ್ಸ್ ಇರಲಿಲ್ಲ. ಬದುಕಿದ್ದರೂ ಅವರು ಮಾತನಾಡುವುದಕ್ಕೆ ಆಗುತ್ತಿರಲಿಲ್ಲ ಎಂದು ಆದಿ ಲೋಕೇಶ್ ಹೇಳಿಕೊಂಡಿದ್ದಾರೆ. ಮೈಸೂರು ಲೋಕೇಶ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.